ತುಳಸಿ ವಿವಾಹ, ಪಾತಿವ್ರತ್ಯ, ಶಾಪ ಮತ್ತು Vishnu ವಿನ ತ್ಯಾಗದ ಕಥೆ. ನಮ್ಮ ಸಂಸ್ಕೃತಿಯಲ್ಲಿ ತುಳಸಿಗೆ ಅಗ್ರಸ್ಥಾನವಿದೆ. ಅವಳು Vishnu ವಿನ ಆರಾಧಕರಿಗೆ ಅತ್ಯಂತ ಪವಿತ್ರಳು. Vishnu, Krishna ಅಥವಾ ರಾಮರ ಪೂಜೆ ತುಳಸಿ ದಳವಿಲ್ಲದೆ ಎಂದಿಗೂ ಪೂರ್ಣವಾಗುವುದಿಲ್ಲ. ತುಳಸಿಯನ್ನು Vishnu ವಿನ ಪತ್ನಿ ಲಕ್ಷ್ಮಿಯ ಅವತಾರವೆಂದು ಭಾವಿಸಲಾಗುತ್ತದೆ. ತುಳಸಿ ಗಿಡವನ್ನು ಸಾಮಾನ್ಯವಾಗಿ ಹಿಂದೂ ಮನೆಗಳ ಅಂಗಳದಲ್ಲಿ ಅಥವಾ ಪೂಜಾ ಕೋಣೆಯಲ್ಲಿ ವಿಶೇಷ ಕುಂಡದಲ್ಲಿ ಪೂಜಿಸುತ್ತಾರೆ. ಪದ್ಮಪುರಾಣದ ಪ್ರಕಾರ ತುಳಸಿ ಗಿಡ ಇರುವ ಮನೆಯಲ್ಲಿ ದುಷ್ಟ ಕರ್ಮಗಳೆಲ್ಲ ನಾಶವಾಗುತ್ತವೆ ಮತ್ತು ಅಲ್ಲಿ ಶ್ರೀಕೃಷ್ಣ ಸದಾ ನೆಲೆಸಿರುತ್ತಾನೆ. ತುಳಸಿ ಸಮೃದ್ಧವಾಗಿ ಬೆಳೆದರೆ ಆ ಮನೆಯು ಸಮೃದ್ಧಿಯಾಗುತ್ತದೆ. ತುಳಸಿ ದೇವಿಯು Vishnu ವಿನೊಂದಿಗೆ ವಿವಾಹವಾದ ದಿನವನ್ನು ಪ್ರಬೋಧಿನಿ ಏಕಾದಶಿ, ಅಂದರೆ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ 11ನೇ ದಿನದಂದು ಆಚರಿಸಲಾಗುತ್ತದೆ. ತುಳಸಿ ವಿವಾಹದ ಆಚರಣೆ. ಈ ದಿನ ಮನೆಯ ಮಧ್ಯದಲ್ಲಿ ತುಳಸಿ ಗಿಡವನ್ನು ಇರಿಸಿದ ಕುಂಡಕ್ಕೆ ಪವಿತ್ರ ಸ್ನಾನ ಮಾಡಿಸಿ ಅರಿಶಿನ, ಕುಂಕುಮ, ಪವಿತ್ರ ದಾರ ಮತ್ತು ಹೂವುಗಳಿಂದ ಅಲಂಕರಿಸಲಾಗುತ್ತದೆ. Vishnu ವಿನ ಪ್ರತೀಕವಾದ Krishna ನ ವಿಗ್ರಹ ಅಥವಾ Shalagram ಶಿಲೆಯನ್ನು ಪುರುಷ ವಸ್ತ್ರಗಳಿಂದ ಅಲಂಕರಿಸಿ ತುಳಸಿ ಬಳಿ ಇಡಲಾಗುತ್ತದೆ. ಉಪವಾಸ ವ್ರತ ಮಾಡುವವರು ಸಂಜೆ ಸಮಯದಲ್ಲಿ ವಿವಾಹ ಕಾರ್ಯಕ್ರಮವನ್ನು ನಡೆಸುತ್ತಾರೆ. ಮಂತ್ರಗಳೊಂದಿಗೆ ತುಳಸಿ ಮತ್ತು Krishna ನನ್ನು ಆಹ್ವಾನಿಸಿ ವಿವಾಹದ ಬಂಧವಾಗಿ ವಿಗ್ರಹ ಮತ್ತು ತುಳಸಿ ಗಿಡಕ್ಕೆ ಹತ್ತಿಯ ದಾರವನ್ನು ಸುತ್ತಲಾಗುತ್ತದೆ. ತುಳಸಿ ವಿವಾಹದ ಕಥೆ. ದೇವ ಉತ್ಥಾನ ಏಕಾದಶಿಯ ದಿನದಂದು ಭಗವಾನ್ Vishnu ವು ಸಂಪೂರ್ಣ 4 ತಿಂಗಳುಗಳ ಕಾಲ ನಿದ್ರಿಸಿದ ನಂತರ ಎಚ್ಚರಗೊಳ್ಳುತ್ತಾನೆ. ಭಗವಾನ್ Vishnu ವಿಗೆ ತುಳಸಿ ಅತ್ಯಂತ ಪ್ರಿಯವಾದುದು. ತುಳಸಿ ಇಲ್ಲದೆ ಭಗವಾನ್ Vishnu ವಿನ ಪೂಜೆ ಎಂದಿಗೂ ಪೂರ್ಣಗೊಳ್ಳುವುದಿಲ್ಲ. ತುಳಸಿ ದಳವನ್ನು ಅರ್ಪಿಸುವುದರಿಂದಲೇ ಶ್ರೀಹರಿಯನ್ನು ಪ್ರಸನ್ನಗೊಳಿಸಬಹುದು ಎಂದು ಹೇಳಲಾಗುತ್ತದೆ. ದೇವ ಉತ್ಥಾನ ಏಕಾದಶಿಯ ದಿನದಂದು ತುಳಸಿ ವಿವಾಹವನ್ನು ನಡೆಸುವವರಿಗೆ ಎಲ್ಲಾ ರೀತಿಯ ಸುಖಗಳು ಲಭಿಸುತ್ತವೆ. ಈ ದಿನ ತುಳಸಿ ವಿವಾಹದ ಕಥೆಯನ್ನು ಖಂಡಿತವಾಗಿ ಕೇಳಬೇಕು ಎಂದು ಹೇಳುತ್ತಾರೆ. ಬನ್ನಿ, ತುಳಸಿ ವಿವಾಹದ ಕಥೆಯನ್ನು ಕೇಳೋಣ. ಪೌರಾಣಿಕ ನಂಬಿಕೆಯ ಪ್ರಕಾರ ರಾಕ್ಷಸ ಕುಲದಲ್ಲಿ ಒಂದು ಹೆಣ್ಣು ಮಗು ಜನಿಸಿತು. ಅವಳ ಹೆಸರು ವೃಂದಾ. ಅವಳು ಬಾಲ್ಯದಿಂದಲೂ ಭಗವಾನ್ Vishnu ವಿನ ಭಕ್ತಿ ಮತ್ತು ಸಾಧನೆಯಲ್ಲಿ ಮುಳುಗಿರುತ್ತಿದ್ದಳು. ವೃಂದಾ ವಿವಾಹ ಯೋಗ್ಯಳಾದಾಗ ಅವಳ ತಂದೆ ತಾಯಿ ಸಮುದ್ರ ಮಂಥನದಿಂದ ಜನಿಸಿದ ಜಲಾಂಧರ ಎಂಬ ರಾಕ್ಷಸನೊಂದಿಗೆ ಅವಳ ಮದುವೆ ಮಾಡಿದರು. ವೃಂದಾ ಭಗವಾನ್ Vishnu ವಿನ ಭಕ್ತೆಯ ಜೊತೆಗೆ ಪತಿವ್ರತೆಯೂ ಆಗಿದ್ದಳು. ಇದರಿಂದಾಗಿ ಅವಳ ಪತಿ ಜಲಾಂಧರ ಕಾಲಾನಂತರದಲ್ಲಿ ಮತ್ತಷ್ಟು ಶಕ್ತಿಶಾಲಿಯಾದನು. ಎಲ್ಲಾ ದೇವತೆಗಳು ಜಲಾಂಧರನ ಅಟ್ಟಹಾಸಕ್ಕೆ ಹೆದರುತ್ತಿದ್ದರು. ವೃಂದಾ ಯಾವಾಗ ಪೂಜೆ ಮತ್ತು ಅನುಷ್ಠಾನಕ್ಕೆ ಕೂರುತ್ತಿದ್ದಳೋ ಅವಳ Vishnu ವಿನ ಭಕ್ತಿ ಮತ್ತು ಸಾಧನೆಯಿಂದಾಗಿ ಜಲಾಂಧರನನ್ನು ಯುದ್ಧದಲ್ಲಿ ಯಾರಿಂದಲೂ ಸೋಲಿಸಲು ಸಾಧ್ಯವಾಗುತ್ತಿರಲಿಲ್ಲ. ಒಮ್ಮೆ ಜಲಾಂಧರ ದೇವತೆಗಳ ಮೇಲೆ ದಾಳಿ ಮಾಡಿದನು. ಆಗ ಎಲ್ಲಾ ದೇವತೆಗಳು ಜಲಾಂಧರನನ್ನು ಸೋಲಿಸಲು ಅಸಮರ್ಥರಾದರು. ಜಲಾಂಧರನ ಭಯೋತ್ಪಾದನೆಯನ್ನು ಕೊನೆಗೊಳಿಸುವ ಉಪಾಯದ ಬಗ್ಗೆ ವಿಚಾರ ಮಾಡತೊಡಗಿದರು. ಆಗ ಭಗವಾನ್ Vishnu ವು ತನ್ನ ಮಾಯೆಯಿಂದ ಜಲಾಂಧರನ ರೂಪವನ್ನು ಧರಿಸಿ ವೃಂದಾಳ ಪತಿವ್ರತಾ ಧರ್ಮವನ್ನು ನಾಶಪಡಿಸಿದನು. ಇದರಿಂದ ಜಲಾಂಧರನ ಶಕ್ತಿ ಕಡಿಮೆಯಾಗುತ್ತಾ ಹೋಯಿತು ಮತ್ತು ಅವನು ಯುದ್ಧದಲ್ಲಿ ಹತನಾದನು.
ವೃಂದಾಗೆ ಭಗವಾನ್ Vishnu ವಿನ ಮೋಸದ ಬಗ್ಗೆ ತಿಳಿದಾಗ ಅವಳು ಭಗವಾನ್ Vishnu ವಿಗೆ ಕಲ್ಲಾಗುವಂತೆ ಶಾಪ ನೀಡಿದಳು. ದೇವರು ಕಲ್ಲಾಗುವುದನ್ನು ನೋಡಿ ಎಲ್ಲಾ ದೇವತೆಗಳಲ್ಲಿ ಹಾಹಾಕಾರ ಉಂಟಾಯಿತು. ನಂತರ ಮಾತಾ ಲಕ್ಷ್ಮಿಯು ವೃಂದಾಳಲ್ಲಿ ಪ್ರಾರ್ಥಿಸಿದಳು. ಆಗ ವೃಂದಾ ತನ್ನ ಶಾಪವನ್ನು ಹಿಂತೆಗೆದುಕೊಂಡಳು ಮತ್ತು ತಾನೇ ಜಲಾಂಧರನೊಂದಿಗೆ ಸತಿ ಹೋಗಿ ಭಸ್ಮವಾದಳು. ಅವಳು ಭಸ್ಮವಾದ ನಂತರ ಆಕೆಯ ದೇಹದ ಭಸ್ಮದಿಂದ ತುಳಸಿ ಗಿಡ ಹುಟ್ಟಿಕೊಂಡಿತು ಎಂದು ಹೇಳಲಾಗುತ್ತದೆ. ಆಕೆಯ ಬೂದಿಯಿಂದ ಗಿಡವು ಹೊರಬಂದಾಗ ಭಗವಾನ್ Vishnu ವು ಅದಕ್ಕೆ ತುಳಸಿ ಎಂದು ಹೆಸರಿಸಿದರು ಮತ್ತು ತನ್ನ ಒಂದು ರೂಪವನ್ನು ಕಲ್ಲಿನಲ್ಲಿ ಸೇರಿಸುತ್ತಾ, ತುಳಸಿಯಿಂದ ಅರ್ಪಿಸದ ಯಾವುದೇ ಭೋಗವನ್ನು ನಾನು ಸ್ವೀಕರಿಸುವುದಿಲ್ಲ ಎಂದು ಹೇಳಿದರು. ಈ ಕಲ್ಲನ್ನು Saligrama ಎಂಬ ಹೆಸರಿನಿಂದ ತುಳಸಿಯೊಂದಿಗೆ ಪೂಜಿಸಲಾಗುತ್ತದೆ. ಅಂದಿನಿಂದ ಕಾರ್ತಿಕ ಮಾಸದಲ್ಲಿ ತುಳಸಿ ಮತ್ತು ಸಾಲಿಗ್ರಾಮರ ವಿವಾಹವನ್ನು ಮಾಡಲಾಗುತ್ತದೆ.